ಅಲಾರಾಮ್ ಇಟ್ಟಿರ್ತೀರಾ ಐದು ಗಂಟೆಗೆ, ಐದು ಗಂಟೆಗೆ ಅದು ಹೊಡ್ಕೋತಾ ಇರುತ್ತೆ ಇರುತ್ತೆ ಇರುತ್ತೆ, ಹೇಳೋದು ಏಳು ಗಂಟೆ. ಯಾಕೆ ಹಿಂಗಾಗುತ್ತೆ?
ಎಂಟು ಗಂಟೆಗೆ
ಯಾಕೆ ಅಂದ್ರೆ ನಿಮ್ಮ ಮನಸ್ಸಿಗೆ, ನಿಮ್ಮ ಸೂಕ್ತ ಮನಸ್ಸಿಗೆ ನೀವು ಸಂದೇಶನೇ ಕಳಿಸಿಲ್ಲ, ಪ್ರೋಗ್ರಾಮೇ ಮಾಡಿಲ್ಲ. ನಿಜವಾದ ಖುಷಿ ಏನು ಅಂತಾನೆ, ನಿಜವಾದ ಖುಷಿ ಈ ನಿದ್ದೆ ಅಲ್ಲ, ನಿಜವಾದ ಖುಷಿ ಆ ಗುರಿ, ಆ ಗುರಿನೇ ನನ್ನ ನಿಜವಾದ ಖುಷಿ.
ಹೇಳಿಲ್ಲ ನೀವು
ಸೊ ಒಂದ್ಸತಿ ವಿಜುವಲೈಸೇಷನ್ ಮಾಡಿ, ಆಮೇಲೆ ಐದು ನಿಮಿಷ ಏನು ಮಾರ್ನಿಂಗ್ ಒಂದ್ಸರಿ ಮಾಡ್ಲೇಬೇಕು, ಐದು ಹತ್ತರಿಂದ ಐದು ಹದಿನೈದು ಆಯ್ತಾ? ನೀವು ಜಾಸ್ತಿ ಮಾಡಿದ್ರು ಪರವಾಗಿಲ್ಲ, ಇನ್ನೂ ಎಫೆಕ್ಟಿವ್. ನಾನು ಜಸ್ಟ್ ಐದೈದು ನಿಮಿಷ ಅಂತ ಹೇಳ್ತೀನಿ. ವಿಜುವಲೈಸೇಷನ್ ವಿಜುವಲೈಸೇಷನ್ ಮಾಡಿ, ನಾ ಎಕ್ಸಾಮ್ ಬರೀತಾ ಇದ್ದೀನಿ, ಎಕ್ಸಾಮ್ ನಿಮ್ಗೆ ಯಾವ ಜಾಬ್ ಬೇಕೋ ಅದನ್ನು ವಿಜುವಲೈಸೇಷನ್ ಮಾಡಬೇಕಾ? ನಾನು ಜಾಬ್ ನಾ ಎಕ್ಸಾಮ್ ಬರೀತಾ ಇದ್ದೀನಿ, ಎಕ್ಸಾಮಲ್ಲಿ ನಾನು ಅಂದ್ಕೊಂಡಿದ್ದು, ನಾವು ಓದಿದ್ದೆ ಕ್ವಶನ್ಸು ಬಂದಿದ್ದಾವೆ, ಇವೆಲ್ಲದೂ ನಮಗೆ ಗೊತ್ತಿದೆ. ಓಕೆ, ಎಕ್ಸಾಮ್ ಸೂಪರ್ ಆಗಿದೆ, ರಿಸಲ್ಟ್ ಬಂತು, ಅಯ್ಯೋ ನನ್ನ ಲೀಸ್ಟಲ್ಲಿ ನನ್ನ ಹೆಸರಿದೆ, ಮನೇಲೆಲ್ಲ ಕುಣಿತಾ ಇದ್ದಾರೆ, ಖುಷಿಯಾಗಿದ್ದಾರೆ, ಅಪ್ಪ ಅಮ್ಮ ಕಣ್ಣಲ್ಲಿ ನೀರು ಬರ್ತಾ ಇದೆ, ತಬ್ಕೊಂಡಿದ್ದಾರೆ, ಮುದ್ದಾಡ್ತಾ ಇದ್ದಾರೆ, ಅಪ್ಪಗೆ ಪ್ರೌಡ್ ಫೀಲು, ಇನ್ಮೇಲೆ ನಾನು ಧೈರ್ಯವಾಗಿರ್ತೀನಿ, ಯಾಕಂದ್ರೆ ನನ್ನ ಮಗ ಪಿ ಎಸ್ ಐ ಅಥವಾ ಗೌರ್ಮೆಂಟ್ ಜಾಬ್, ಯಾರಿಗೂ ನಾನು ಅಣ್ಣ ಅಪ್ಪ ಅಂತ ಕಾಲು ಬೀಳೋ ಅವಶ್ಯಕತೆ ಇಲ್ಲ. ಇನ್ಮೇಲೆ ನೀವು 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 ಪಿ ಎಸ್ ಐ ಆಗ್ರಿ, ನಿಮ್ಮ ಅಪ್ಪ ಎಮ್ ಎಲ್ ಎ ಥರ ಅಡ್ಡಾಡ್ತಾರೆ ಊರಲ್ಲಿ. ಓಕೆ, ಅದು ಒಂದು ಪ್ರೌಡ್ ಫೀಲ್, ಈ ನನ್ನ ಮಗ ಪಿ ಎಸ್ ಐ ಆದ್ರೆ ಒಂಥರ ಎಮ್ ಎಲ್ ಎ ಆದಂಗೆ ಅವ್ರ ಖುಷಿ. ಪೊಲೀಸ್ ಆದ್ರೂ ಪರವಾಗಿಲ್ಲ ರೀ, ಒಂದು ನೀವು ಯಾವ್ದೋ ಗೌರ್ಮೆಂಟ್ ಜಾಬ್ ಮಾಡಿದ್ರು ಅವ್ರಿಗೆ ಒಂದೇನೋ ನಿರಾಳ, ಹಾ ನಾನು ಗೆದ್ದು ಬಿಟ್ಟೆ ಅಂತ ಹೇಳಿ. ಯಾಕಂದ್ರೆ ನಿಮ್ಮ ತಂದೆ ತಾಯಿಗೆ ಆ ಮಾಡಕ್ ಆಗದೆ ಇರೋ ಸಾಧನೆನ ನೀವು ಮಾಡ್ತಾ ಇದ್ದೀರಾ. ಅವ್ರಿಗೆ ಆ ಎಜುಕೇಶನ್ ಸಿಕ್ಕಿಲ್ಲ, ಆ ಟೈಮಲ್ಲಿ ಅಷ್ಟು ಅನುಕೂಲತೆ ಇರಲಿಲ್ಲ, ನಿಮಗಿದೆ, ಅದನ್ನ ನೀವು ಮಾಡ್ಬೋದು. ಲೈಫಲ್ಲಿ ಚೇಂಜಸ್ ನಿಮ್ಮಿಂದ ಸಾಧ್ಯ, ಆಯ್ತಾ? ಸೊ ವಿಜುವಲೈಸೇಷನ್ ಮಾಡಿ ಜಾಬ್ ಆಯ್ತು, ಅಂದ್ರೆ ಲೀಸ್ಟಲ್ಲಿ ಹೆಸರು ಬಂದಿದೆ, ಬಂದಾದ್ಮೇಲೆ ಮನೇಲಿ ಹೆಂಗೆ ವಾತಾವರಣ ಇದೆ, ಸುತ್ತಮುತ್ತ ಜನ ಏನಂತಿದ್ದಾರೆ, ಎಲ್ಲರೂ ಚಪ್ಪಾಳೆ ಹೊಡಿತಿದ್ದಾರೆ, ಚಪ್ಪಾಳೆ ಹೊಡಿತಾ ಇದ್ದಾರೆ, ನೀವೆಲ್ಲ ಮನೇಲಿರೋರೆಲ್ಲ ಮೇಲ್ ಬರ್ತಾ ಇದ್ದೀರಾ ಬರ್ತಾ ಇದ್ದೀರಾ. ಯಾಕೆ? ಅವ್ರ ಚಪ್ಪಾಳೆ ಸೌಂಡ್ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಜನ ಎಲ್ಲ ಸುತ್ತಮುತ್ತ ನಿಮ್ಗೆ ಚಪ್ಪಾಳೆ ಹೊಡಿತಾ ಇದ್ದಾರೆ ಹೊಡಿತಿದ್ದಾರೆ, ವಾ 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 ವಾ, ನೋಡು ನೋಡು, ಜನ ಮಾತಾಡ್ತಿದ್ದಾರೆ, ನೋಡು ಅವನು ಇದ್ದಾನೆ, ಆಯ್ತು, ಅವನು ಹೆಂಗೆ ಎಲ್ಲ ಓದಿ ಸಾಧನೆ ಮಾಡಿದ್ದಾನೆ, ನಮ್ಮ ಮಕ್ಕಳು ನೋಡು, ನಮ್ಮ ಅವ್ರವ್ರ ಮಕ್ಕಳೇ ಅವ್ರು ಅಂತಿದ್ದಾರೆ, ನೋಡು ಅವ್ನು ನೋಡ್ಕಲಿ, ನೀನು ಆ ಥರ ಮಾಡು. ಅಲ್ಲಿ ಊರಲ್ಲಿರೋ ನಿಮ್ಮ ಹಳ್ಳಿಲಿರೋ ಚಿಕ್ಕ ಚಿಕ್ಕ ಮಕ್ಳಿಗೂ ಒಂದು ಕನಸು ಏನು, ನಿಮ್ಮ ಥರ ಆಗ್ಬೇಕು, ಅವ್ರು ಚಿಕ್ಕವರಿಂದನೂ ನಿಮ್ಮ ಥರ ಆಗ್ಬೇಕು ಅನ್ನೋ ಒಂದು ಕನಸು ಇಟ್ಕೊಂಡಿದ್ದಾರೆ. ಸೊ ಇದು ಥರ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಜಾಬ್ ಆಯಿತು, ಜಾಯಿನ್ ಮಾಡಿದ್ರಿ, ನಿಮ್ಮ ಕೆಲಸನ ಬೆಸ್ಟ್ ಮಾಡ್ತಾ ಇದ್ದೀರಿ, ನಿಮ್ಮಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆಗ್ತಾ ಇದೆ, ಸ್ಯಾಲ್ರಿ ಬರ್ತಾ ಇದೆ. ಎರಡು ವರ್ಷ ಮೂರು ವರ್ಷ ಆದಮೇಲೆ ಫೀಲ್ ಮಾಡ್ಕೊಳ್ಳಿ, ನೀವು ಏನೇನು ಅನ್ಕೊಂಡಿದ್ದೀರಿ ಅದೆಲ್ಲದು ಮನೇಲಿ ಬಂದಿದೆ, ನಿಮ್ದು ಅದು ಮನೆ ರೆಡಿ ಆಗ್ತಿದೆ, ನಿಮ್ದು ಮನೇಲಿ ಒಂದು ವೆಹಿಕಲ್ ಇದೆ, ನಿಮ್ಮ ಅಪ್ಪ ಅಮ್ಮಗೆ ಒಳ್ಳೆ ಡ್ರೆಸ್ಗಳನ್ನ, ನಿಮ್ಮ ಅಪ್ಪ ಅಮ್ಮ ಬಂಗಾರದ ಒಂದು ಆಸೆ ಇರುತ್ತೆ, ಅಮ್ಮಗೆ ಒಂದು ಬಂಗಾರದ್ದೇನೋ ಮಾಡ್ಸಿದ್ದೀರಾ, ಅಪ್ಪಗೆ ಒಂದು ಬಂಗಾರದೇನೋ ಮಾಡ್ಸಿದ್ದೀರಾ, ಊರಲ್ಲೆಲ್ಲ ಜನ ಏನಪ್ಪಾ ನೀ ಆರಾಮಾಗಿದ್ದೀರಾ, ನಿನ್ನಂತ ಮಗನ್ ಪಡ್ಕೊಳಕ್ಕೆ, ಅಂತ ಮಗನ್ ಪುಟ್ ಪಡ್ಕೊಳಕ್ ಪುಣ್ಯ ಮಾಡಿದ್ಯಪ್ಪ ನೀನು, ಅಥವಾ ಮಗಳನ್ನ ಪಡ್ಕೊಳಕ್ ಪುಣ್ಯ ಮಾಡಿದ್ಯ, ಈ ತರ ನಿಮ್ ಬಗ್ಗೆ ಹೇಳ್ತಿದ್ದಾರೆ. ವಿಜುವಲೈಸೇಷನ್ ಮಾಡಿ ಲೈಫಲ್ಲಿ ಫುಲ್ ಜಾಲಿ ಜಾಲಿ, ಈ ನಿದ್ದೆಲ್ಲಿ ಏನೂ ಇಲ್ಲ, ಎಲ್ಲ ಜಾಲಿ ಜಾಲಿ ಫುಲ್ಲು. ಈ ತರ ವಿಜುವಲೈಸೇಷನ್ ಮಾಡಿ ಅವಾಗ ಗೊತ್ತಾಗುತ್ತೆ, ಹಿಂಗೆ ಓದಕ್ ಕುಂತ್ರೆ ನಿಜವಾದ ಖುಷಿ ಇಲ್ಲಿದೆ, ಪುಸ್ತಕದಲ್ಲಿದೆ ಖುಷಿ, ಈ ನಿದ್ದೆಯಲ್ಲಿಲ್ಲ, ಈ ಮೊಬೈಲಲ್ಲಿಲ್ಲ. ಈ ವಿಜುವಲೈಸೇಷನ್ ಮಾಡಿಸ್ಬೇಕು, ಡೈಲಿ ಐದು ನಿಮಿಷ ಮಾಡ್ಬೇಕು. ಆಮೇಲೆ ಓದೋಕ್ಕಿಂತ ಮುಂಚೆ ವಿಜುವಲೈಸೇಷನ್ ಮಾಡ್ಬೇಕ್ರಿ ನೀವು. ಓದೋಕ್ ಕುತ್ಕೋತಾರೆ ವಿಜುವಲೈಸೇಷನ್ ಮಾಡಿ, ಅದಕ್ಕೆ ಮೈಂಡಿಗೆ ಹೇಳ್ಬೇಕು ನೀವು, ಈ ಪುಸ್ತಕದಲ್ಲಿ ಏನಿದೆ ಅಂತ ತೋರಿಸ್ಬೇಕು. ಒಂದ್ ರೌಂಡ್ ಹೋಗ್ಬರ್ಬೇಕು, ಮನೇಲಿ ಮನೇಲಿರೋ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಜಾಬಿಂದ. ಸೊ ಈ ತರ ವಿಜುವಲೈಸೇಷನ್ ಮಾಡ ಮಾಡಿ ನೀವು ಓದೋಕ್ ಕುತ್ಕೊಂಡ್ರೆ ಹೆಂಗ್ ಓದ್ತೀರಾ ಗೊತ್ತಾ ನೀವು? ಮೊದಲೇ ಬ್ರೈನ್ ಶಾರ್ಪ್ ಆಗಿರುತ್ತಾ, ಇನ್ನು ವಿಜುವಲೈಸೇಷನ್ ಮಾಡಿ ಓದಕ್ಕೆ ಕುತ್ಕೊಂಡ್ರೆ ಅಯ್ಯಯ್ಯೋ ನಿಮ್ಮ ನೀವು ನೀವು ಅಲ್ಲಾಡೋದೇ ಇಲ್ಲ ರೀ. ಆದ್ರೆ ಇಪ್ಪತ್ತೊಂದು ದಿನ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡೋದು, ಇಪ್ಪತ್ತೊಂದು ದಿನ ಮಾಡಬೇಕು, ಆಯ್ತಾ? ಸೊ ಫಸ್ಟ್ ಎದ್ದ ತಕ್ಷಣ thank you thank you thank you thank you ಹೇಳೋದ್ರಿಂದ ಮನ್ಸಿಗೆ ಗೊತ್ತಾಗುತ್ತೆ ಎಲ್ಲದೂ ಒಳ್ಳೇದಾಗ್ತಿದೆ ಅಂತ, ನೆಗೆಟಿವ್ ಥಾಟ್ಸ್ ಬರಲ್ಲ.